ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶವೇನಂತ ಹೇಳಿದ್ರೆ, ಚನ್ನಬಸಮ್ಮ ಚಂದಪ್ಪ ಪ್ರತಿಷ್ಠಾನ ವಿಜಯಪುರ ಸಮಾನ ಮನಸ್ಕರ ವೇದಿಕೆಯ ವತಿಯಿಂದ ಈ ಸ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ರಂಗಮಂದಿರ ವಿಜಯಪುರದಲ್ಲಿ ಡಾಕ್ಟರ್ ಸುಜಾತ ಚಲವಾದಿಯವರ ಲಕ್ಷ್ಮವ್ವ ಮತ್ತು ಇತರ ಕಥೆಗಳು ಹಾಗೂ ಅಂಬೇಡ್ಕರ್ ಅರಿವಿನ ಜೊತೆಗಾರ ಗ್ರಂಥಗಳ ಜನಾರ್ಪಣೆ ಕಾರ್ಯಕ್ರಮವನ್ನು ಈ ನಾಡಿನ ನಾಡೋಜ ಪ ಪ್ರಶಸ್ತಿ ಭಾಜನರಾಗಿರ್ತಕ್ಕಂಥ ಕುಂ ವೀರಭದ್ರಪ್ಪಗಳು, ಖ್ಯಾತ ಸಾಹಿತಿಗಳು, ಸಂಸ್ಕೃತ ಚಿಂತಕರು ಗ್ರಂಥಗಳ ಜನಾರ್ಪಣೆಯನ್ನು ಮಾಡಲಿದ್ದಾರೆ. ಅಂದಿನ ಸಭೆಯಲ್ಲಿ ನಮ್ಮ ಭಾಗದವರೇ ಆದಂಥ ಡಾಕ್ಟರ್ ಎಚ್ ಡಿ ಪೋತೆಯವರು, ನಿರ್ದೇಶಕರು, ಕನ್ನಡ ಸಂಸ್ಥೆ ಗುಲ್ಬರ್ಗ ವಿಶ್ವವಿದ್ಯಾಲಯ, ಸಾಹಿತಿಗಳು ಹಾಗೂ ಚಿಂತಕರು, ಮುಖ್ಯ ಅತಿಥಿಗಳಾಗಿ ಶ್ರೀ ಸೋಮಲಿಂಗ್ ಗೆಣ್ಣೂರ್, ಅಪರ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರು, ಪುಸ್ತಕ ಪರಿಚಯವನ್ನು ಡಾಕ್ಟರ್ ನಿಂಗಪ್ಪ ಮುದೇನೂರ್, ವಿಮರ್ಶಕರು ಮತ್ತು ಸಾಂಸ್ಕೃತಿಕ ಚಿಂತಕರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಹಾಶಿಂ ಪೀರ್ ವಾಲಿಕರ್ ಅವರು, ಅದರ ಜೊತೆಗೆ ವಿದ್ಯಾವರ್ಧಕ ಸಂಘದ ತಾಳಿಕೋಟೆ ಚೇರ್ಮನ್ರಾಗಿರ್ತಕ್ಕಂಥ ವಿ ಸಿ ಹಿರೇಮಠ ಅವರು, ಅಂದಿನ ಸಭೆಯಲ್ಲಿ ಎರಡು ಕೃತಿಗಳ ರೂವಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸುಜಾತ ಚಲವಾದಿ ಮತ್ತು ನಮ್ಮ ಜೊತೆಗೆ ವಿಶೇಷವಾಗಿ ದಲಿತ ಮುಖಂಡರುಗಳು, ದಲಿತ ಸಂಘರ್ಷ ಸಮಿತಿಯ ಒಡನಾಡಿಗಳು, ಪ್ರಗತಿಪರ ಚಿಂತಕರು ಮತ್ತು ಬಂಡಾಯಗಾರರು ನಮ್ಮ ಜೊತೆಗೆ ಇರ್ತಾರೆ. ಆ ಕಾರಣಕ್ಕಾಗಿ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಮ್ಮ ಪ್ರತಿಷ್ಠಾನ ವತಿಯಿಂದ ಮಾಡಿದ್ದೇವೆ. ತಾವೆಲ್ಲ ಅಂದು ಆ ಸಭೆಗೆ ಆಗಮಿಸಿ ಆ ಸಭೆಯನ್ನು ಹಳ್ಳಿ ಹಳ್ಳಿಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಧ್ಯಮ ಮಿತ್ರರು ಮಾಡ ಮಾಡುತ್ತಾರೆ ಎಂಬ ಆಶೆಯನ್ನು ನಾನು ಹೊಂದಿದ್ದೇನೆ. ಇದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ದಲಿತ ಬಂಡಾಯ ಸಾಹಿತ್ಯದ ಬೆರಳೆಣಿಕೆಯಷ್ಟು ಸಾಹಿತ್ಯಗಳಲ್ಲಿ ಕೆಲವೇ ಕೆಲವರು ಜನರು ಇದ್ದಾರೆ. ನಾವು ಪ್ರಾರಂಭದಲ್ಲಿ ಅತ್ಯಂತ ವ್ಯಗ್ರವಾಗಿ ಬರೆಯುತ್ತಿರ್ತಕ್ಕಂಥ ಈ ನಾಡಿನ ಹೆಸರಾಂತ ಕುಮಾರ ಕುಮಾರ ಕಕ್ಕಯ್ಯರನ್ನ ಹೇಳಿ ಹಿಡಿದುಕೊಂಡು ಶಂಕರ್ ಕಟ್ಟಿಗೆ ಕಟ್ಟಿಗೆ ಅಂತ ಒಬ್ಬರಿದ್ರು ಮತ್ತು ಡಾಕ್ಟರ್ ಪೋತೆಯವರು. ಆ ಸಾಲಿನಲ್ಲಿ ನಮ್ಮ ಸುಜಾತ ಚಲವಾದಿಯವರು ಸೇರ್ಪಡೆಯಾಗಿರೋದನ್ನು ಕೂಡ ಬಹಳಷ್ಟು ಸಂತೋಷವನ್ನು ಉಂಟು ಮಾಡುವಂಥ ವಿಷಯ. ಇದು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಮಾಡಿರ್ತಕ್ಕಂಥ, ವಚನ ಸಾಹಿತ್ಯವನ್ನು ಜಗತ್ತಿಗೆ ಪರಿಚಯಿಸಿರ್ತಕ್ಕಂಥ, ಶಾಂತಿ, ಸಮಾನತೆ, ಸಹಬಾಳ್ವತೆಯನ್ನು ದಾಸೋಹ ಕಾಯಕವನ್ನು ನೀಡಿರ್ತಕ್ಕಂಥ, ಅತ್ಯಂತ ಕುರುಡು ಸಮಾಜದ ಕಣ್ಣನ್ನು ತೆರೆದಿರ್ತಕ್ಕಂಥ ಬಸವನಾಡಿನ ನೆಲದಲ್ಲಿ ಡಾಕ್ಟರ್ ಸುಜಾತ ಚಲವಾದಿಯವರು ಒಂದು ಹೆಜ್ಜೆ ಪ್ರಾರಂಭ ಮಾಡಿದ್ದಾರೆ. ಅವರ ಪ್ರಾರಂಭಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಪ್ರೇರೇಪಿಸಿ ಅವರನ್ನು ಈ ನಾಡಿನ ಹೆಸರಾಂತ ಲೇಖಕಿಯನ್ನಾಗಿ, ಅವರಲ್ಲಿ ಶ್ರಮ ಇದೆ, ಛಲ ಇದೆ, ಶ್ರದ್ಧೆ ಇದೆ, ಪರಿಶ್ರಮ ಇದೆ. ಅದನ್ನು ಮುಂದುವರಿಸಲಿಕ್ಕೆ ಸಮಾಜದ ನಾವೆಲ್ಲ ಗೆಳೆಯರು ಅವರಿಗೆ ಬೆಂಬಲವಾಗಿ ನಿಲ್ಬೇಕಂತ ಹೇಳಿ ನಾನು ಆಶಿಸಿ, ನಮ್ಮ ಜೊತೆಗೆ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಶ್ರೀನಾಥ್ ಪೂಜಾರ್ ಅವರು, ಧನಲಕ್ಷ್ಮಿ ಅವರು, ಮತ್ತು ಚಿದಾನಂದ ಹೊನ್ವಾಡ್ಕರ್ ಅವರು, ಜೊತೆಗೆ ಬೌದ್ಧ ಧರ್ಮದ ಚಿಂತಕರಾಗಿರ್ತಕ್ಕಂಥ ವೆಂಕಟೇಶ್ ಒಗ್ಗಣ್ಣವರು, ಹಿರಿಯ ಪ ಪತ್ರಕರ್ತರಾಗಿರ್ತಕ್ಕಂಥ ಸಮಾಜಮುಖಿಯಾಗಿರ್ತಕ್ಕಂಥ ಅನಿಲ್ ಹೊಸ್ಮನಿಯವರು ನನ್ನ ಮಾರ್ಗದರ್ಶಕರವರು. ಅದ್ರ ಜೊತೆಗೆ ಎಲ್ಲ ನನ್ನ ಗೆಳೆಯರು ಬಂದಿದ್ದಾರೆ. ತಾವು ಕೂಡ ನನ್ನ ಪ್ರೀತಿಯ ವಿನಂತಿ ಇಷ್ಟೇ, ಆ ಸಭೆಗೆ ಬಂದು ಅದನ್ನು ಪತ್ರಿಕೆಯಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನಮಗೊಂದು ಅಳಿಲು ಸೇವೆ ಮಾಡಲಿಕ್ಕೆ ಪ್ರೇರೇಪಿಸ್ತೀರಿ ಅಂತ ಹೇಳಿ ಆಶಾಭಾವನೆಯನ್ನು ಹೊಂದಿ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರಗಳು.
ನಮ್ಮ ಒಂದು ಈ ಕರೆಗೆ ಓಗೊಟ್ಟು ಎಲ್ಲ ಪತ್ರಿಕಾ ಮಿತ್ರರು ಆಗಮಿಸಿದ್ದಕ್ಕೆ ಮೊದಲು ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತಾ, ಚನ್ನಬಸಮ್ಮ ಚಂದಪ್ಪ ಪ್ರತಿಷ್ಠಾನ, ಇದು ಈ ಪ್ರತಿಷ್ಠಾನ ನನ್ನ ತಂದೆ ಮತ್ತು ತಾಯಿ ಹೆಸರಿನಲ್ಲಿ ನಾನು ಸಾಹಿತ್ಯಿಕ ಚಟುವಟಿಕೆಗಳನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಪ್ರತಿಷ್ಠಾನವನ್ನ ಎರಡು ವರ್ಷದ ಹಿಂದ್ಗಡೆ ನಾನು ಇದನ್ನ ರಿಜಿಸ್ಟರ್ ಮಾಡ್ಕೊಂಡಿರುವಂಥದ್ದು. ಇದರಲ್ಲಿ ನಾನು ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕವಾದಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಆ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಎರಡು ಕೃತಿಗಳ ಬಗ್ಗೆ ನಾನು ಇಲ್ಲಿ ಮಾತನಾಡ್ತಾ ಇದ್ದೀನಿ. ಎರಡು ಕೃತಿಗಳನ್ನ, ಒಂದು ಕಥಾ ಸಂಕಲನ ಲಚಮವ್ವ ಮತ್ತು ಇತರ ಕಥೆಗಳು ಅನ್ನುವಂಥದ್ದು. ಒಟ್ಟು ಈ ಕಥೆಯಲ್ಲಿ ಎಂಟು ಕಥೆಗಳು ಬರುತ್ತೆ ಈ ಸಂಕಲನದಲ್ಲಿ. ಆ ಎಂಟು ಕಥೆಗಳ ಒಂದು ವಿಶೇಷತೆ ಏನು ಅಂತಂದ್ರೆ, ಎಂಟರಲ್ಲಿ ಏಳು ಕಥೆಗಳು ಮಹಿಳಾ ಪ್ರತಿನಿಧೀಕರಣವನ್ನ ಹೊಂದಿರುವಂಥದ್ದು. ಅಂದ್ರೆ ಮಹಿಳಾ ನಾಯಕಿಯರೇ ಅಲ್ಲಿ ಇರ್ತಕ್ಕಂತಹ ಕಥೆಗಳನ್ನ ಒಳಗೊಂಡಿರುವಂಥದ್ದು. ಮತ್ತೆ ಸಂಪೂರ್ಣವಾಗಿ ಈ ಕಥೆಗಳು ಹೇಗಿದಾವು ಅಂತಂದ್ರೆ, ದಮನಿತ ದೌರ್ಜನ್ಯಕ್ಕೆ ಒಳಗಾದಂತಹ ಮಹಿಳೆಯರ ಧ್ವನಿಯನ್ನ ಪ್ರತಿನಿಧಿಸುವಂತಹ ಕಥೆಗಳು ಅಂತ ಹೇಳಿ ಈ ನಾಡಿನ ಹಿರಿಯ ಲೇಖಕರು ಆ ಕಥೆಗಳನ್ನ ಓದಿ ಅಭಿಪ್ರಾಯವನ್ನ ತಿಳಿಸಿರುವಂತದ್ದು. ಅಂತಹ ಕಥೆಗಳನ್ನ ನಾನು ಇಲ್ಲಿ ಬರ್ದಿದ್ದೀನಿ. ಮತ್ತೆ ಇನ್ನೊಂದು ಎಚ್ ಡಿ ಪೋತೆಯವರ ಬಗ್ಗೆ ಬೇರೆ ಬೇರೆ ಲೇಖಕರು ಸಂಗ್ರಹ ಬರೆದುಕೊಟ್ಟಿರುವಂತಹ ಲೇಖನವನ್ನ ತಗೊಂಡು ನಾನು ಇಲ್ಲಿ ಒಂದು ಸಂಪಾದನೆಯನ್ನ ಮಾಡಿರುವಂತಹ ಒಂದು ಕೃತಿ ಇದು. ಇವೆರಡೂ ಕೃತಿಗಳನ್ನ ಲೋಕಾರ್ಪಣೆಗೊಳಿಸುವುದಕ್ಕೆ ಈ ನಾಡು ಕಂಡಂತಹ ಹಿರಿಯ ಸಾಹಿತಿಗಳು ಆದಂತಹ, ಕಾದಂಬರಿಕಾರರು ಆದಂತಹ, ಸಣ್ಣ ಕಥೆಗಾರರು ಆದಂತಹ, ನಾಡೋಜ ಪ್ರಶಸ್ತಿ ಪುರಸ್ಕೃತರು ಆಗ ಆಗಿರುವಂತಹ ಕುಂ ವೀರಭದ್ರಪ್ಪನವರು ನನ್ನ ಕೃತಿಗಳನ್ನ ಲೋಕಾರ್ಪಣೆಗೊಳಿಸಲು ವಿಜಯಪುರಕ್ಕೆ ಆಗಮಿಸ್ತಾ ಇರುವ ಹಿನ್ನೆಲೆಯಲ್ಲಿ ಅವರು ಈ ಎರಡೂ ಕೃತಿಗಳನ್ನ ಲೋಕಾರ್ಪಣೆ ಮಾಡಿ ಕೃತಿಗಳ ಬಗ್ಗೆ ಅವರು ಮಾತನಾಡಲಿದ್ದಾರೆ. ಹಾಗೆ ಕೃತಿ ಪರಿಚಯವನ್ನ ಧಾರವಾಡ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ವಿಭಾಗದ ಡಾಕ್ಟರ್ ಮುದೇನೂರ್ ನಿಂಗಪ್ಪನವರು ಎರಡು ಕೃತಿಗಳ ಪರಿಚಯವನ್ನ ಅವರು ಮಾಡಿಕೊಡಲಿದ್ದಾರೆ. ಹಾಗೂ ಇಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಆದಂತಹ ಶ್ರೀ ಸೋಮಲಿಂಗ ಗೆಣ್ಣೂರ್ ಸಾಹೇಬ್ರು ಕೂಡ ಮುಖ್ಯ ಅತಿಥಿ ಸ್ಥಾನವನ್ನ ಇಲ್ಲಿ ವಹಿಸಲಿದ್ದಾರೆ. ಹಾಗೆ ನಾನು ಕಾರ್ಯನಿರತಳಾಗಿರುವಂಥದ್ದು ತಾಳಿಕೋಟೆಯ ಎಸ್ ಕೆ ಕಾಲೇಜಿನ ಕಾಲೇಜಿನಲ್ಲಿ. ಆ ಕಾಲೇಜಿನ ಚೇರ್ಮನ್ನರು ಆದಂತಹ ಶ್ರೀ ವಿ ಸಿ ಹಿರೇಮಠ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಲಿದ್ದಾರೆ. ಅವರೊಟ್ಟಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರು ಆದಂತಹ ಹಾಸಿಂ ಪೀರ್ ವಾಲಿಕಾರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಆಗ್ಲೇ ಅಭಿಷೇಕ್ ಸರ್ ಹೇಳಿದ ಹಾಗೆ ಇಡೀ ನಮ್ಮ ವಿಜಯಪುರ ಜಿಲ್ಲೆಯ ಸಾಂಸ್ಕೃತಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಂಥವರು, ಸಂಘಟನೆಯಲ್ಲಿ ತೊಡಗಿಕೊಂಡಂಥವರು, ಹಿರಿಯ ಸಾಹಿತಿಗಳು, ಕಿರಿಯ ಸಾಹಿತಿಗಳು, ಆ ಒಂದು ಅನ್ನದೇ ಇಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನವರು ಇರ್ತಾರೆ, ಹಾಗೆ ಆ ಕರ್ನಾಟಕ ಲೇಖಕಿಯರ ಸಂಘದ ಸದಸ್ಯರಿರ್ತಾರೆ, ಮತ್ತೆ ಆ ಜೊತೆಗೆ ಬೌದ್ಧ ಆ ವಿಹಾರದ ಸಮಿತಿಯ ಎಲ್ಲ ಹಿರಿಯರಿರ್ತಾರೆ. ಅದರ ಜೊತೆಗೆ ಆ ಬಿ ಎಸ್ ಐದವರು ಎಲ್ಲರೂ ನನ್ನ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಸೇ ಸೇರ್ಪಡೆ ಆಗಲಿದ್ದಾರೆ. ಆ ತಾವುಗಳು ಆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಸುದ್ದಿಯನ್ನ ಆ ಬಿತ್ತರಿಸ್ಬೇಕು. ಮತ್ತೆ ಅತ್ಯಂತ ಆ ಕಿರಿಯವಳು ನಾನು, ಅಂದ್ರೆ ಇನ್ನೂ ನಾನು ಪ್ರಬುದ್ಧವಾಗಿ ಆ ಬೆಳೆಯುವಂತ ಹಂತಗಳಿದಾವೆ. ಯಾಕಂದ್ರೆ ನಾನು ಸಾಹಿತ್ಯಿಕ ಲೋಕದೊಳಗೆ ಈಗ ತಾನೇ ಹೆಜ್ಜೆಯನ್ನ ಇರಿಸಿರುವಂತದ್ದು. ಈಗಂದ್ರೆ ನಾನು ಆ ಇಪ್ಪತ್ತು ವರ್ಷದಿಂದ ಸಾಹಿತ್ಯವನ್ನ ರಚನೆ ಮಾಡ್ತಾ ಇದ್ದೀನಿ. ಅದರಲ್ಲಿ ಆ ಅತ್ಯಂತ ಕಿರಿಯವಳು ಅಂತ ನಾನು ಭಾವಿಸ್ತೀನಿ. ನಮ್ಮ ವಿಜಯಪುರ ಜಿಲ್ಲೆ ದಲಿತ ಬಂಡಾಯ ಸಾಹಿತ್ಯಕ್ಕೆ ತುಂಬಾ ಹೆಸರನ್ನ ಮಾಡಿಕೊಟ್ಟಿರುವಂಥದ್ದು. ಅಂತಹ ಆ ಹಿರಿಯರ ಸಾಲಿನಲ್ಲಿ ನಾನ್ ನೋಡ್ತಾ ಹೋದಾಗ ಅತ್ಯಂತ ಕಿರಿಯವಳು. ಕಿರಿಯವಳಾಗಿ ನನ್ನ ಶಕ್ತಿಗೆ ಅನುಸಾರವಾಗಿ ಏನು ನನ್ನ ಬರಹಗಳನ್ನ ನಾನು ನನ್ನ ಜನರಿಗೆ ಮುಟ್ಟಿಸ್ಬೇಕಾಗಿದೆಯೋ ಅದನ್ನ ನಾನು ಬರವಣಿಗೆ ಮೂಲಕ ನಾನು ಮುಟ್ಟಿಸ್ಬೇಕು ಅಂತ ಹೇಳಿ ನಾನು ಸಾಹಿತ್ಯ ರಚನೆಯನ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ತಮ್ಮೆಲ್ಲರದ್ದು ಕೂಡ ಪ್ರೋತ್ಸಾಹ ಇರ್ಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.
ಬಂಧುಗಳೇ, ನಾಳೆ ಇಪ್ಪತ್ತೇಳನೇ ತಾರೀಕಿಗೆ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಈ ಕೃತಿ ಲೋಕಾರ್ಪಣೆ ಆಗ್ತದಲ್ಲ, ಆ ಕೃತಿ ಲೋಕಾರ್ಪಣೆ ಆಗುವಂತ ಆ, ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇರಬೇಕು. ಯಾಕಂದ್ರೆ ಇದು ಬಹಳ ಮಹತ್ವದ ಕೃತಿಗಳು. ಮತ್ತೆ ಈ ವಿಜಯಪುರ ಜಿಲ್ಲೆಯ ದಲಿತ ಒಬ್ಬ ಮಹಿಳಾ ಲೇಖಕಿಯರು ಈ ರೀತಿ ಒಂದು ಆ, ಲೇಖನಗಳನ್ನ ಕ- ಕೃತಿಗಳನ್ನ ಲೋಕಾರ್ಪಣೆ ಮಾಡುವ ಸಂದರ್ಭದಲ್ಲಿ ನಾಡಿನ ಹೆಸರಾಂತ ಲೇಖಕರಿರ್ತಾರೆ ಮತ್ತು ಬುದ್ಧಿಜೀವಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಇರೋದ್ರಿಂದ ತಾವು ಆಗಮಿಸಿ ಆ ಕಾರ್ಯಕ್ರಮಕ್ಕೆ ಆ, ಹೆಚ್ಚಿನ ಒಂದು ಪ್ರಚಾರವನ್ನ ತಮ್ಮ ಜನಪ್ರಿಯ ಸುದ್ದಿ ಮಾಧ್ಯಮದ ಮೂಲಕ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ನಮಸ್ಕಾರ. ಯಾವೆಲ್ಲ ಹೇಳ್ಯಾರ.